ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದ ಟಾಪಿಕ್ ಬಗ್ಗೆ ನಾನು ತುಂಬ ಹೇಳುವ ಅವಶ್ಯಕತೆ ಇಲ್ಲ, ನಿಮಗೆ ಈಗಾಗಲೇ ಟೈಟಲ್ ನೋಡಿ ಗೊತ್ತಾಗಿರುತ್ತೆ, ಸಾಬುದಾನ ಮಾಡುವ ವಿಧಾನ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ನಿಮಗೋಸ್ಕರ ಫ್ಯಾಕ್ಟ್ರಿ ಒಳಗೆ ಹೋಗಿ ಸಾಬುದಾನ ಹೇಗೆ ಮಾಡ್ತಾರೆ ಎಲ್ಲ ಕಣ್ಣಾರೆ ತೋರಿಸುತ್ತೇನೆ. ಇವತ್ತು ಗೊತ್ತಾಗುತ್ತೆ ಸಾಬುದಾನ ಕಾರ್ಖಾನೆಯಲ್ಲಿ ಹೇಗೆ ಮಾಡ್ತಾರೆ ಅಂತ. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ನಾವು ಊಟಕ್ಕೆ ಮಾಡೋ ಸಾಬುದಾನ ಕಿಚಡಿ, ಸಾಬುದಾನ ಪಾಯಸ, ಸಾಬುದಾನ ಬಜ್ಜಿ, ಒಂದ ಎರಡ ಸಾಬುದಾನದಲ್ಲಿ ನೂರಾರು ಪದಾರ್ಥಗಳನ್ನು ಮಾಡಬಹುದು. ತಿನ್ನೋದಕ್ಕೆ ಸೂಪರ್ ಟೇಸ್ಟ್ ಇರುತ್ತೆ ಅಲ್ವಾ? ಅದೇನೋ ಚಿಕ್ಕ ಚಿಕ್ಕ ಬಿಳಿ ಬಿಳಿ ಗೋಳಗಳು ನಮ್ಮ ಊಟದ ಪ್ಲೇಟಿನಲ್ಲಿ ಎಷ್ಟು ಸಿಂಪಲ್ ಆಗಿ ಕಾಣುತ್ತೆ. ಆದ್ರೆ ನೀವೊಮ್ಮೆ ಯೋಚಿಸಿ ನೋಡಿ, ಈ ಚಿಕ್ಕ ಬಿಳಿ ಗೋಳ ತಯಾರಾಗೋ ಪ್ರಕ್ರಿಯೆ ಎಷ್ಟು ದೊಡ್ಡದು ಅನ್ನೋದು ಗೊತ್ತಾ? ಸಾಬುದಾನ ತಯಾರಿಕೆಯನ್ನು ಕಾರ್ಖಾನೆಯಲ್ಲಿ ಕಣ್ಣಾರೆ ನೋಡಿದ್ರೆ ನಂಬೋದಕ್ಕೆ ಆಗೋದಿಲ್ಲ. ಒಂದು ಸಾಬುದಾನಕ್ಕೆ ಇಷ್ಟೆಲ್ಲ ಮಾಡ್ಬೇಕಾ ಅಂತೀರಾ? ಸಾಬುದಾನ ತಯಾರಿಸೋಕೆ ಬೇಕಾಗಿರುವ ಮುಖ್ಯ ವಸ್ತು ಯಾವ್ದಪ್ಪ ಅಂತಂದ್ರೆ ಸಾವುಗೆಡ್ಡೆ. ನಮ್ಮಲ್ಲಿ ಕೆಲವರು ಇದನ್ನು ಟಾಪಿಕೋವಾ ಅಂತ ಕರೀತಾರೆ. ಸಾವುಗೆಡ್ಡೆ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಬೇರು ತರಕಾರಿ ಅಂತ ಪರಿಗಣಿಸಲಾಗಿದೆ. ನಮ್ಮ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕರ್ನಾಟಕ, ಕೇರಳ, ತಮಿಳುನಾಡಿನಲ್ಲಿ ಇದನ್ನು ಬಹಳ ಬೆಳೀತಾರೆ. ಹೊಲದಲ್ಲಿ ರೈತರು ಈ ಸಾವುಗೆಡ್ಡೆ ಕೊಯ್ದು ಟ್ರ್ಯಾಕ್ಟರ್ಗಳಲ್ಲಿ ತುಂಬಿ ನೇರವಾಗಿ ಫ್ಯಾಕ್ಟರಿಗೆ ಕಳಿಸ್ತಾರೆ. ನಂತರ ಸಾಬುದಾನ ಜರ್ನಿ ಶುರುವಾಗುತ್ತೆ. ಗೆಳೆಯರೇ, ನಿಮಗೆ ಈ ಒಂದು ಮಾಹಿತಿ ಗೊತ್ತಿರಲಿ, ಸಾಬುದಾನ ಯಾವುದೋ ಒಂದು ಮಾಡರ್ನ್ ಫುಡ್ ಅಲ್ಲ, ಇದು ಶತಮಾನಗಳಿಂದ ಜನರು ತಿನ್ನುತ್ತಾ ಬರ್ತಾ ಇರುವ ಆರೋಗ್ಯವಾದ ಪದಾರ್ಥ. ವಿಶೇಷವಾಗಿ ಉಪವಾಸ ದಿನಗಳಲ್ಲಿ ಇದನ್ನು ತಿನ್ನೋದ್ರಿಂದ ಇದು ತುಂಬಾ ಲೈಟ್ ಎನರ್ಜಿ ಕೊಡೋ ಆಹಾರ ಅಂತ ಜನರು ನಂಬಿದ್ದಾರೆ. ಗೆಳೆಯರೇ, ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಫ್ಯಾಕ್ಟರಿ ಒಳಗೆ ಹೋಗಿ ಸಾಬುದಾನ ಹೇಗ್ ಮಾಡ್ತಾರೆ ನೋಡೋಣ. ಸಾಬುದಾನ ತಯಾರಿಸುವ ಮೊದಲ ಹಂತಕ್ಕೆ ಬರೋಣ. ಸಾಬುದಾನ ತಯಾರಿಸೋದು ಎಲ್ಲಿ ಶುರುವಾಗುತ್ತೆ ಗೊತ್ತಾ? ಹೊಲದಲ್ಲಿ. ರೈತರು ಬೆಳೆದಿರುವ ಈ ದೊಡ್ಡ ದೊಡ್ಡ ಸಾವುಗೆಡ್ಡೆ ಬೇರುಗಳನ್ನು ಕೊಯ್ಯೋದು. ಒಮ್ಮೆ ಹೊಲದಲ್ಲಿ ನೋಡಿದ್ರೆ ಸಾವುಗೆಡ್ಡೆ ಎಷ್ಟು ದೊಡ್ಡದಾಗಿರುತ್ತೆ ಅಂತ ಆಶ್ಚರ್ಯ ಆಗುತ್ತೆ. ಕೆಲವು ಕಂದಗಳು ಕೈಗಿಂತಲೂ ದಪ್ಪ, ಎಷ್ಟು ಬೃಹತ್ತಾಗಿರುತ್ತೆ ಗೊತ್ತಾ? ರೈತರು ಅದನ್ನು ಹೊಲದಿಂದ ಎಳೆದು ಟ್ರ್ಯಾಕ್ಟರ್ಗಳಲ್ಲಿ ತುಂಬಿಸಿ ಫ್ಯಾಕ್ಟರಿಗೆ ಕಳಿಸ್ತಾರೆ. ರೈತರ ಕೆಲಸ ಇಲ್ಲಿಗೆ ಮುಗೀತು. ನಂತರ ಫ್ಯಾಕ್ಟರಿಯ ಕೆಲಸ ಶುರುವಾಗುತ್ತೆ. ಫ್ಯಾಕ್ಟರಿ ಒಳಗಡೆ ಸಾವುಗೆಡ್ಡೆ ಬಂದ ಕೂಡಲೇ ಅದನ್ನು ವಾಷಿಂಗ್ ರೂಮ್ಗೆ ಕಳಿಸ್ತಾರೆ. ಯಾಕೆ ವಾಷಿಂಗ್ ಮಾಡಬೇಕು ಗೊತ್ತಾ? ಅದರ ಮೇಲೆ ಇರುವ ಹೊಲದ ಮಣ್ಣು, ಕಲ್ಲು, ಬೇರು ಎಲ್ಲವೂ ಅಂಟಿರುತ್ತೆ. ಸಾವುಗೆಡ್ಡೆನ ಚೆನ್ನಾಗಿ ತೊಳೆಯದೆ ಸಾಬುದಾನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ಹಾಗೆ ಸಾಬುದಾನ ಮಾಡಿದ್ರೆ ಬಿಳಿ ಸಾಬುದಾನ ಬರೋದಿಲ್ಲ, ಕಂದು ಬಣ್ಣದ ಸಾಬುದಾನ ಬರುತ್ತೆ. ಅದಕ್ಕಾಗಿ ತೊಳೆಯೋದಕ್ಕಂತಲೇ ಫ್ಯಾಕ್ಟರಿ ಒಳಗಡೆ ದೊಡ್ಡ ದೊಡ್ಡ ಡ್ರಮ್ ವಾಷರ್ಸ್ ಇರುತ್ತದೆ. ಸಾವುಗೆಡ್ಡೆ ಡ್ರಮ್ ಒಳಗೆ ಹಾಕಿದ್ರೆ ಜೋರಾಗಿ ನೀರು ಹರಿದು ಮಣ್ಣು ಕಸ ಎಲ್ಲ ಹೋಗಿ ಸಾವುಗಡ್ಡೆ ಕ್ಲೀನ್ ಆಗುತ್ತೆ. ತೊಳೆದ ನಂತರ ಸಾವುಗೆಡ್ಡೆ ಪಳ ಪಳ ಹೊಳೆಯಲು ಶುರುವಾಗುತ್ತೆ, ಫ್ರೆಶ್ ಫ್ರೆಶ್ ಆಗಿ ಕಾಣಿಸುತ್ತೆ.
1 ಟನ್ ಸಾವುಗೆಡ್ಡೆನ ಮಿಷನ್ನಲ್ಲಿ ತೊಳೆಯೋದಕ್ಕೆ 5ರಿಂದ 6 ತಾಸು ಬೇಕಾಗುತ್ತೆ. ತೊಳೆದ ನಂತರ ಎರಡನೇ ಸ್ಟೆಪ್ ಯಾವುದಪ್ಪ ಅಂತಂದರೆ ಕಟ್ಟಿಂಗ್ ಅಂಡ್ ಕ್ರಷಿಂಗ್. ತೊಳೆದಿರುವ ಸಾವುಗೆಡ್ಡೆನ ನೇರವಾಗಿ ತಗೊಂಡು ಹೋಗಿ ಕಟ್ಟಿಂಗ್ ಅಂಡ್ ಕ್ರಷಿಂಗ್ ಮಷಿನ್ಗಳ ಒಳಗೆ ಹಾಕಿಬಿಡ್ತಾರೆ. ಈರುಳ್ಳಿ, ಕ್ಯಾರೆಟ್, ಮೆಣಸಿನ್ಕಾಯಿ ಕಟ್ ಮಾಡಿದ ಹಾಗೆ ತುಂಡು ತುಂಡಾಗಿ ಸಾವುಗೆಡ್ಡೆನ ಕಟ್ ಮಾಡೋದಿಲ್ಲ ಈ ಮಷಿನ್ಗಳು. ಈ ಮಷಿನ್ಗಳು ಸಾವುಗೆಡ್ಡೆನ ಚೆನ್ನಾಗಿ ತುಂಡು ತುಂಡಾಗಿ ಕತ್ತರಿಸಿ ಚೆನ್ನಾಗಿ ರುಬ್ಬುತ್ತೆ. ರುಬ್ಬಿದ ಬಳಿಕ ಹಾಲಿನಂಥ ದ್ರವ ಮಷೀನ್ ಹೊರಗಡೆ ಬರುತ್ತೆ. ಜನಗಳೇನಾದರೂ ಇದನ್ನು ನೋಡಿದ್ರೆ ಅಯ್ಯೋ ಇದು ಹಾಲಿದ್ದ ಹಾಗೆ ಇದೆ ಅಲ್ವಾ ಅಂತಾರೆ. ಆದರೆ ಇದು ಹಾಲಲ್ಲ. ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದು ಹಾಲಲ್ಲ, ಇದು ಸಾವುಗೆಡ್ಡೆಯ ಸ್ಟಾರ್ಚ್. ಕನ್ನಡದಲ್ಲಿ ಇದಕ್ಕೆ ಪೀಷ್ಟ ಅಥವಾ ಗಂಜಿ ಅಂತಾರೆ. ನಂತರ ಶುರುವಾಗದೆ ಸ್ಟಾರ್ಚ್ ಎಕ್ಸ್ಟ್ರಾಕ್ಷನ್ ಪ್ರಕ್ರಿಯೆ, ಅಂದರೆ ಸ್ಟಾರ್ಚ್ ಬೇರೆಪಡಿಸುವ ಪ್ರಕ್ರಿಯೆ. ಕ್ರಷಿಂಗ್ ಮಷೀನಿಂದ ಹೊರಗಡೆ ಬಂದ ಈ ಬಿಳಿ ಬಿಳಿ ಲಿಕ್ವಿಡ್ ಅಲ್ಲಿ ನೀರಿನ ಅಂಶ ಅಧಿಕ ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ಸ್ಟಾರ್ಚ್ ಅನ್ನು ಬೇರೆಪಡಿಸಬೇಕು, ನೀರನ್ನು ಬೇರೆಪಡಿಸಿ ಪ್ಯೂರ್ ಸ್ಟಾರ್ಚ್ ಅನ್ನು ಹೊರತರಬೇಕು. ಹಾಗಾಗಿ ಈ ಬಿಳಿ ಲಿಕ್ವಿಡ್ ಅನ್ನು ದೊಡ್ಡ ದೊಡ್ಡ ವಾಟರ್ ಸಪರೇಷನ್ thanks ಒಳಗೆ ಹಾಕುತ್ತಾರೆ. ಈ ವಾಟರ್ ಸಪರೇಷನ್ thanks ಮಷಿನ್ಗಳು ಏನ್ ಮಾಡುತ್ತೆ ಅಂತಂದ್ರೆ ಸ್ಟಾರ್ಚ್ ಅನ್ನು ಕೆಳಗೆ ದಬ್ಬುತ್ತೆ, ನೀರನ್ನು ಮೇಲೆ ತೇಲಾಡಿಸುತ್ತೆ. ನೀರನ್ನು ಸಪರೇಟ್ ಮಾಡಿದ ತಕ್ಷಣ ಈ ವಾಟರ್ ಸಪರೇಷನ್ ಮಷಿನ್ ನೀರನ್ನು ಹೊರ ಹಾಕಿ ಬಿಡುತ್ತೆ. ಮಷಿನ್ ಒಳಗೆ ಪ್ಯೂರ್ ಸ್ಟಾರ್ಚ್ ಮಾತ್ರ ಇರುತ್ತೆ, ನೀರು ಇಲ್ಲ. ಸ್ಟಾರ್ಚ್ ಅಲ್ಲಿ ನೀರನ್ನು ಸಂಪೂರ್ಣವಾಗಿ ತೆಗೆದ ಕಾರಣ ಮೊದಲಿಗಿಂತ ಈಗ ಸ್ಟಾರ್ಚ್ ತುಂಬಾ ತಿಕ್ ಪೇಸ್ಟ್ ಆಗಿರುತ್ತೆ. ಮುಂದಿನ ಹಂತ ಯಾವುದಪ್ಪ ಅಂತಂದರೆ ಡ್ರೈ ಮಾಡುವ ಹಂತ. ತಿಕ್ಕಾಗಿರುವ ಈ ಬಿಳಿ ಸ್ಟಾರ್ಚ್ ಪೇಸ್ಟ್ ಅನ್ನು ಸಂಪೂರ್ಣವಾಗಿ ಡ್ರೈ ಮಾಡಿ ಪುಡಿ ಮಾಡಬೇಕು. ಮುಂಚೆ ಎಲ್ಲ ಯಾವ ರೀತಿ ಮಾಡ್ತಾ ಇದ್ರು ಅಂತಂದ್ರೆ ಈ ಸ್ಟಾರ್ಚ್ ಅನ್ನು ಒಣಗಿಸೋದಕ್ಕೆ ಬಿಸಿಲಿಗೆ ಇಡ್ತಾ ಇದ್ರು. ನ್ಯಾಚುರಲ್ ಆಗಿ ಬಿಸಿಲಿಗೆ ಒಣಗಿ ಈ ಲಿಕ್ವಿಡ್ ಸ್ಟಾರ್ಚ್ ಪುಡಿಯಾಗಿ ಬದಲಾಗೋದಕ್ಕೆ ಒಂದು ವಾರ ತಗೊಂತಾ ಇತ್ತು. ಆದರೆ ಈಗ ಕಳೆದ 10 ವರ್ಷದಲ್ಲಿ ಮಾಡುವ ವಿಧಾನ, ಕಾಲ ಮತ್ತು ಮಷಿನರಿಗಳು ಬದಲಾಗಿದೆ. ಈಗಿನ ಕಾಲದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಇದಕ್ಕೋಸ್ಕರ ಸ್ಪೆಷಲ್ ಆಗಿ ಸಾಬುದಾನ ಡ್ರೈಯಿಂಗ್ ಮಷಿನ್ಗಳು ಬಂದಿದೆ. ಬಿಳಿ ತಿಕ್ ಪೇಸ್ಟ್ ಅನ್ನು ಡ್ರೈಯಿಂಗ್ ಮಷಿನ್ ಒಳಗೆ ಹಾಕ್ತಾರೆ. ಕೇವಲ 1 ಗಂಟೆಯಲ್ಲಿ ಪೌಡರ್ ಮಾಡಿ ಕೊಡುತ್ತೆ. ಈ ಪೌಡರ್ ನೋಡಿದ್ರೆ ಹಾಲಿನ ಪೌಡರ್ ರೀತಿ ಇರುತ್ತೆ. ಈ ಬಿಳಿ ಪೌಡರ್ ಅನ್ನು ಗ್ರೈಂಡಿಂಗ್ ಮಷಿನ್ ಒಳಗೆ ಹಾಕ್ತಾರೆ. ಗ್ರೈಂಡಿಂಗ್ ಮಷಿನ್ ಚೆನ್ನಾಗಿ ತಿರುಗುತ್ತಾ ಇರುತ್ತೆ. ಗ್ರೈಂಡಿಂಗ್ ಮಷಿನ್ ಒಳಗಡೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಪುಡಿಯನ್ನು ಹಿಟ್ಟಿನ ಹದಕ್ಕೆ ತಗೊಂಡು ಬರ್ತಾರೆ. ಯಾವ ರೀತಿ ಹಿಟ್ಟಿನ ಹದಕ್ಕೆ ತರ್ತಾರೆ ಅಂತಂದ್ರೆ ಚಪಾತಿ ಹಿಟ್ಟಿನ ಹದಕ್ಕೆ ತರ್ತಾರೆ. ಮೊದಲು ಗೋಧಿ ಹಿಟ್ಟು ಪುಡಿ ಪುಡಿಯಾಗಿರುತ್ತೆ. ಅದಕ್ಕೆ ನೀರು ಹಾಕಿ ಹಾಕಿ ಗಟ್ಟಿಯಾಗಿ ಚಪಾತಿ ಹಿಟ್ಟು ರೆಡಿ ಆಗುತ್ತೆ ಅಲ್ವಾ, ಅದೇ ರೀತಿ ಮಾಡ್ತಾರೆ. ಪುಡಿ ಪುಡಿಯಿಂದ ಹಿಟ್ಟು ಮಾಡುವ ಈ ಒಂದು ಹಂತ ಇದೆ ಅಲ್ವಾ, ಇದು ಪ್ರಮುಖ ಮತ್ತು ಅತ್ಯಂತ ಮುಖ್ಯವಾದ ಹಂತ. ಇಲ್ಲಿ ಒಂದು ಸ್ವಲ್ಪ ಎಡವಟ್ಟಾದರೂ ಎಲ್ಲ ಡಸ್ಟ್ಬಿನ್ಗೆ ಹೋಗುತ್ತೆ, ಸಾಬುದಾನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಸಾಕಷ್ಟು ಬಾರಿ ಈ ಸಮಯದಲ್ಲಿ ಎಡವಟ್ಟಾಗಿ ಟನ್ನಷ್ಟು ಸಾಬುದಾನ ವೇಸ್ಟ್ ಆಗುತ್ತೆ. ಮತ್ತೆ ಹೊಸದಾಗಿ ಶುರು ಮಾಡಿಕೊಂಡು ಬರ್ತಾರೆ. ಚೆನ್ನಾಗಿ ಗ್ರೈಂಡಿಂಗ್ ಆದ ಬಳಿಕ ಹಿಟ್ಟು ತಯಾರಾಗುತ್ತೆ, ಹಿಟ್ಟು ಹೊರಗಡೆ ಬರುತ್ತೆ. ಈ ಒಂದು ಹಿಟ್ಟಿಟ್ಕೊಂಡು ಸಾಬುದಾನ ಹೇಗಪ್ಪ ಮಾಡ್ತಾರೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದೇ ಹಿಟ್ಟಲ್ಲೇ ಸಾಬುದಾನ ಮಾಡೋದಕ್ಕೆ ಸಾಧ್ಯ. ಈ ಹಿಟ್ಟನ್ನು ಏನ್ ಮಾಡ್ತಾರೆ ಗೊತ್ತಾ? ವಿಶೇಷವಾದ ಪ್ಯಾಲೆಟ್ ಮೇಕಿಂಗ್ ಮಷಿನ್ಸ್ ಒಳಗಡೆ ಈ ಹಿಟ್ಟನ್ನು ಹಾಕ್ತಾರೆ. ಈ ಪ್ಯಾಲೆಟ್ ಮಷಿನ್ ಏನ್ ಮಾಡುತ್ತಪ್ಪ ಅಂತಂದ್ರೆ ಹಿಟ್ಟನ್ನು ಚಿಕ್ಕ ಚಿಕ್ಕ ರೌಂಡ್ ಬಾಲ್ಸ್ ಆಗಿ ಹೊರಗಡೆ ಮಾಡಿ ಬಿಡುತ್ತೆ. ಸಾಬುದಾನದಲ್ಲಿ ಗಾತ್ರದ ಬಗ್ಗೆ ನಿಮಗೆ ಗೊತ್ತಾಗಿರುತ್ತೆ. ಸಣ್ಣ ಸಾಬುದಾನ, ಮೀಡಿಯಂ ಸಾಬುದಾನ ಮತ್ತು ದೊಡ್ಡ ಸಾಬುದಾನ. ಪ್ಯಾಲೆಟ್ ಮೇಕಿಂಗ್ ಮಷಿನ್ಗಳು ಹಿಟ್ಟನ್ನು ಒಂದೇ ಗಾತ್ರವಾಗಿ ರೌಂಡ್ ರೌಂಡ್ ಆಗಿ ಬಾಲ್ಸ್ ಆಗಿ ಮಾಡೋದಿಲ್ಲ, ಮೂರು ಗಾತ್ರವಾಗಿ ರೌಂಡ್ ಆಗಿ ಬಾಲ್ಸ್ ಬಾಲ್ಸ್ ಆಗಿ ಮಾಡುತ್ತೆ. ಸ್ಮಾಲ್, ಮೀಡಿಯಂ ಮತ್ತು ದೊಡ್ಡ ಗಾತ್ರದ ಚಿಕ್ಕ ಚಿಕ್ಕ ಬಾಲ್ಸ್ ಮಾಡುತ್ತೆ. ಹಿಟ್ಟನ್ನು ಸಣ್ಣ ಸಣ್ಣದಾಗಿ ರೌಂಡ್ ಬಾಲ್ಸ್ ಮಾಡಿ ಹೊರಗಡೆ ಬಿಡುತ್ತೆ. ಹಾಗಂತ ಸಾಬುದಾನ ರೆಡಿ ಆಯ್ತು ಅಂತ ಅರ್ಥ ಅಲ್ಲ. ಇದು ಹಿಟ್ಟನ್ನು ಕೇವಲ ರೌಂಡ್ ಬಾಲ್ಸ್ ಮಾಡಿ ಹೊರಗಡೆ ಬಿಟ್ಟಿದೆ. ಈ ಸಣ್ಣ ರೌಂಡ್ ಬಾಲ್ಸ್ ಕೂಡ ಮೆತ್ತಗೆ ಇರುತ್ತೆ. ಈ ಸಣ್ಣದಾಗಿರುವ ರೌಂಡ್ ಬಾಲ್ಸ್ಗಳನ್ನು ಡ್ರೈಯಿಂಗ್ ಮಷಿನ್ ಒಳಗಡೆ ಹಾಕ್ತಾರೆ. ಹಿಂದಿನ ಕಾಲದಲ್ಲಿ ಇದನ್ನು ಕೂಡ ನ್ಯಾಚುರಲ್ ಆಗಿ ಬಿಸಿಲಿಗೆ ಒಣಗಿಸುತ್ತಾ ಇದ್ರು. ನ್ಯಾಚುರಲ್ ಆಗಿ 1 ಟನ್ ಸಾಬುದಾನ ಒಣಗೋದಕ್ಕೆ ಸುಮಾರು 2ರಿಂದ 3 ದಿನ ತಗೊಂತಾ ಇತ್ತು. ಆದರೆ ಈಗ ಫ್ಯಾಕ್ಟರಿಗಳಲ್ಲಿ ಹಾಟ್ ಏರ್ ಡ್ರೈಯಿಂಗ್ ಮಷಿನ್ಸ್ಗಳು ಬಂದಿದೆ. ಈ ಡ್ರೈಯಿಂಗ್ ಮಷಿನ್ ಒಳಗಡೆ ಚಿಕ್ಕ ಚಿಕ್ಕ ಹಿಟ್ಟಿನ ಬಾಲ್ಸ್ಗಳನ್ನು ಹಾಕ್ತಾರೆ. ಮಷಿನ್ ತಿರುಗುತ್ತಾ ಬಿಸಿ ಗಾಳಿ ಬಿಡುತ್ತಾ ಹಿಟ್ಟಿನ ಬಾಲ್ಸ್ ಅನ್ನು ಗಟ್ಟಿಯಾಗಿ ಮಾಡುತ್ತೆ. ಹಿಟ್ಟಿನ ರೂಪದಲ್ಲಿರುವ ಸಣ್ಣ ಸಣ್ಣ ಬಾಲ್ಸ್ ಗಟ್ಟಿ ಆಗೋದಕ್ಕೆ ಕೇವಲ 30 ನಿಮಿಷ ಸಾಕು. ಗಟ್ಟಿಯಾದ ಬಳಿಕ ಇದು ಸಾಬುದಾನ ಆಗುತ್ತೆ. ಸಾಬುದಾನ ಈಗ ಸಂಪೂರ್ಣವಾಗಿ ರೆಡಿಯಾಗಿದೆ. ರೆಡಿಯಾದ ಸಾಬುದಾನವನ್ನು ಕ್ಲೀನಿಂಗ್ ಮತ್ತು ಗ್ರೇಡಿಂಗ್ ಪ್ರೊಸೆಸ್ಗೆ ಕಳಿಸಲಾಗುತ್ತೆ. ಯಾಕಪ್ಪ ಅಂತಂದ್ರೆ ಕೆಲವು ಸಾಬುದಾನ ಒಡೆದಿರುತ್ತೆ, ಕೆಲವು ಸಾಬುದಾನ ಒಂದಕ್ಕೊಂದು ಅಂಟಿರುತ್ತೆ. ಚೆನ್ನಾಗಿ ಬಂದಿಲ್ಲದ ಸಾಬುದಾನವನ್ನು ಒಂದು ಕಡೆ ಬೇರ್ಪಡಿಸ್ತಾರೆ, ಚೆನ್ನಾಗಿ ಬಂದಿರುವ ಸಾಬುದಾನವನ್ನು ಮತ್ತೊಂದು ಕಡೆ ಕಳಿಸುತ್ತಾರೆ. ಚೆನ್ನಾಗಿ ಗುಂಡು ಗುಂಡಾಗಿರುವ ಸಾಬುದಾನ ಪ್ಯಾಕಿಂಗ್ ರೂಮ್ಗೆ ಬರುತ್ತೆ. ಅಲ್ಲಿ ಅರ್ಧ ಕೆಜಿ, 1 ಕೆಜಿ, 2 ಕೆಜಿ, 3 ಕೆಜಿ, 4 ಕೆಜಿ, 5 ಕೆಜಿ ಸಾಕಷ್ಟು ಪ್ಯಾಕಿಂಗ್ ರೀತಿಯಲ್ಲಿ ರೆಡಿಯಾಗಿರುತ್ತೆ. ಪ್ಯಾಕಿಂಗ್ ಮಾಡೋದಕ್ಕೆ ಆಟೋಮೆಟಿಕ್ ಮೆಷಿನ್ಸ್ಗಳನ್ನು ಬಳಸಲಾಗುತ್ತೆ. ಪ್ಯಾಕೆಟ್ ಒಳಗೆ ಸಾಬುದಾನ ಬರುತ್ತೆ, ವ್ಯಾಕ್ಯೂಮ್ ಸೀಲ್ ಆಗುತ್ತೆ. ನಂತರ ಅಂಗಡಿಗಳಿಗೆ ಹೋಗುತ್ತೆ. ಅಂಗಡಿಗಳಿಂದ ನಿಮ್ಮ ಮನೆಗೆ ಸಾಬುದಾನ ಪ್ಯಾಕೆಟ್ಗಳು ಬರುತ್ತೆ. ರೈತರಿಂದ ಸಂಪೂರ್ಣವಾಗಿ ಸಾಬುದಾನ ತಯಾರಾಗೋದಕ್ಕೆ 2ರಿಂದ 3 ದಿನ ಹಿಡಿಯುತ್ತೆ. ಭಾರತ ದೇಶದಲ್ಲಿ ಬಿಟ್ಟರೆ ಬೇರೆ ಯಾವ ದೇಶದಲ್ಲೂ ಕೂಡ ಸಾಬುದಾನ ತಯಾರಾಗೋದಿಲ್ಲ. ಭಾರತ ದೇಶದಿಂದಲೇ ಬೇರೆ ದೇಶಕ್ಕೆ ಸಾಬುದಾನ ರಫ್ತಾಗುತ್ತೆ. ಅಮೆರಿಕ, ಗಾಲ್ಫ್ ದೇಶಗಳು, ಯುರೋಪ್ ಎಲ್ಲ ಕಡೆ ಭಾರತ ದೇಶದ ಈ ಸಾಬುದಾನ ತುಂಬಾ ಪ್ರಸಿದ್ಧ.
ನೋಡಿ ಸ್ನೇಹಿತರೆ, ಈ ಸಾಬುದಾನ ನೋಡೋದಕ್ಕೆ ತುಂಬ ಸಿಂಪಲ್, ಆದರೆ ಇದರ ಹಿಂದೆ ಇಷ್ಟೆಲ್ಲ ಪ್ರೊಸೀಜರ್ ಇದೆ. ಸ್ನೇಹಿತರೆ, ಈಗ ನೀವು ಹೇಳಿ, ಈ ವಿಡಿಯೋ ನಿಮಗೆ ಹೇಗನಿಸಿತು, ಇಷ್ಟ ಆಯ್ತಾ? ಮತ್ತು ನಿಮಗೆ ಸಾಬುದಾನದಲ್ಲಿ ಯಾವ ಅಡಿಗೆ ತುಂಬ ಇಷ್ಟಪಟ್ಟು ತಿಂತೀರಾ? ಸಾಬುದಾನ ಕಿಚಡಿ, ಸಾಬುದಾನ ಪಾಯಸ ಅಥವಾ ಸಾಬುದಾನ ಬಜ್ಜಿನ? ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇನ್ನು ಇದೇ ಥರ ಫ್ಯಾಕ್ಟ್ರಿ ಜರ್ನಿ videos ನೋಡಬೇಕಂದ್ರೆ ನಮ್ಮ ಚಾನಲ್ ಜೊತೆ ಯಾವತ್ತಿಗೂ ನಿಮ್ಮ ಸಹಕಾರ ಇರಬೇಕು ಮತ್ತು ನಮ್ಮ ಚಾನಲ್ ಜೊತೆ ನೀವು ಇರಲೇಬೇಕು. ಫೇಸ್ಬುಕ್ಕಲ್ಲಿ ನನ್ನ sudheendra explorer ಅಂತ ಪೇಜ್ ಇದೆ. ಆ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಮತ್ತೊಂದು ಕುತೂಹಲಕಾರಿ ವಿಷಯದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಶುಭ ದಿನ.